ಒಂದು ದೊಡ್ಡ ಬೆಟ್ಟದ ತುದಿಯಲ್ಲಿ ಒಬ್ಬ ಮನುಷ್ಯ ನಿಂತಿದ್ದಾನೆ. ಅದೇ ಬೆಟ್ಟದ ಕೆಳಗಡೆ ಒಂದು ಆಕಳು ನಿಂತಿದೆ. ಬೆಟ್ಟದ ಮೇಲಿರುವ ಮನುಷ್ಯ ಬೆಟ್ಟದ ಕೆಳಗಿರುವ ಆಕಳನ್ನು ನೋಡಿ ಹೇಳುತ್ತಾನೆ, ಎಷ್ಟೊಂದು ಚಿಕ್ಕದಿದೆ ಈ ಆಕಳು ಎಂದು. ಕೆಳಗಿರುವ ಆಕಳು ಮೇಲೆ ನಿಂತಿರುವ ಮನುಷ್ಯನನ್ನು ನೋಡಿ ಆ ಮನುಷ್ಯ ಎಷ್ಟು ಚಿಕ್ಕವ ಎಂದು ಹೇಳುತ್ತದೆ. ಇಬ್ಬರಲ್ಲಿ ಒಬ್ಬರ ದೃಷ್ಟಿಯಲ್ಲಿ ಇನ್ನೊಬ್ಬರು ಚಿಕ್ಕವರು. ಬೆಟ್ಟದ ಮೇಲೆ ನಿಂತಿರುವ ಮನುಷ್ಯನಿಗೆ ಆಕಳು ಸಣ್ಣದು, ಬೆಟ್ಟದ ಕೆಳಗಿರುವ ಆಕಳಿಗೆ ಮೇಲೆ ನಿಂತಿರುವ ಮನುಷ್ಯ ಸಣ್ಣವ. ಅದರಂತೆ ಮಾಲೀಕನ ದೃಷ್ಟಿಯಲ್ಲಿ ಆಕಳು ಸಣ್ಣದು, ಆಕಳು ದೃಷ್ಟಿಯಲ್ಲಿ ಮಾಲೀಕ ಸಣ್ಣವ. ಇದು ಸಾಪೇಕ್ಷತೆ. ಕಡಿಮೆ ತಿಳಿದವರ ದೃಷ್ಟಿಯಲ್ಲಿ ನಾನು ಹೆಚ್ಚು ತಿಳಿದವ ಎನ್ನುವ ಹಾಗೆ ಹೆಚ್ಚು ತಿಳಿದವರ ದೃಷ್ಟಿಯಲ್ಲಿ ನಾನು ಕಡಿಮೆ ತಿಳಿದವ. ನಿಖರವಾಗಿ ಹೇಳಬೇಕೆಂದರೆ ನಾವು ಜಾಣರೋ ದಡ್ಡರೋ ನಿರ್ಧರಿಸುವುದು ಬಹಳ ಕಷ್ಟ. ನಮ್ಮ ಬಗೆಗಿನ ನಿರ್ಧಾರ ನಾವೇ ಮಾಡಲು ಸಾಧ್ಯವಿಲ್ಲ ಎಂದಾದ ಬಳಿಕ ಈ ಜಗತ್ತಿನ ನಿರ್ಧಾರ ಮಾಡಲು ನಮಗೇಕೆ ಸಾಧ್ಯ? ಈ ಸಾಪೇಕ್ಷತೆ ಸಿದ್ಧಾಂತ ಅರಿತುಕೊಂಡರೆ ನಮ್ಮ ಭಾಷೆ ತಿಳಿಯಾಗುತ್ತದೆ, ಸಮತೋಲನಗೊಳ್ಳುತ್ತದೆ. ಇಲ್ಲವಾದರೆ ಕಲಹ, ಛಲ, ಮದಾಂಧತೆ ಎಲ್ಲವೂ ಕಾಣಬರುತ್ತದೆ. ಈ ಲೋಕದಲ್ಲಿರುವ ಅಷ್ಟು ಜನರ ದೃಷ್ಟಿಕೋನ ಬೇರೆ ಬೇರೆ. ಹೀಗಿರುವುದರಿಂದ ವಸ್ತುಗಳು ಒಂದೇ ಆಗಿದ್ದರೂ ನೋಡುವ ದೃಷ್ಟಿ ಬೇರೆ ಬೇರೆಯಾಗಿರುವುದರಿಂದ ಆ ನೋಡುವ ವಸ್ತುವಿನ ಬಗ್ಗೆ ಬೇರೆ ಬೇರೆಯವರಲ್ಲಿ ಬೇರೆ ಬೇರೆ ತಿಳುವಳಿಕೆ ಇರುತ್ತದೆ. ಒಬ್ಬ ವ್ಯಕ್ತಿ ಒಬ್ಬನಿಗೆ ಒಳ್ಳೆಯವನಾಗಿ ಕಾಣುತ್ತಾನೆ, ಅದೇ ವ್ಯಕ್ತಿ ಇನ್ನೊಬ್ಬವನಿಗೆ ಕೆಟ್ಟವನಾಗಿ ಕಾಣಬಹುದು. ಯಾಕೆಂದರೆ ನಮಗೆ ತಿಳಿದಿದ್ದು ನಮಗೆ ಸರಿ, ಅವರಿಗೆ ತಿಳಿದಿದ್ದು ಅವರಿಗೆ ಸರಿ. ನಮ್ಮ ನಮ್ಮ ಭಾವನೆ ಅಷ್ಟೇ. ಅದೇ ತರ ದೇಶಗಳಲ್ಲೂ ಕೂಡ ವಿವಿಧ ಗತಿಯಲ್ಲಿ ಚಲಿಸುವ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ. ಅವರವರ ದೃಷ್ಟಿಕೋನ ಅವರಿಗೆ ತಕ್ಕಂತೆ.